ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನು ಆಶಯ ಅಂಶದಲ್ಲಿ ತೆಗೆದುಕೊಂಡು ಹೋಗಿ ಅವರಿಗೆ 18 ಮತ ಬಂದಿವೆ, ನಮಗೆ 14 ಬಂದಿವೆ. ಇವತ್ತು ಅವರು ಚುನಾಯಿತರಾಗಿದ್ದಾರೆ. ಇದು ಪರಂಪರೆ ಸರಿಯಲ್ಲ ಅನ್ನೋದನ್ನು ಇಷ್ಟು ಮಾತ್ರ ಹೇಳ್ತೇನೆ.
ಅಲ್ಲ, ಈಗ ಅವ್ರು ಯಾವ ರೀತಿ
ಸರ್, ಈಗ ಸಂಪೂರ್ಣ ಬಹುಮತ ಇದ್ದಾಗಲೂ ಸಹಿತ ನಿಮ್ಮ ಪಕ್ಷದವ್ರು ನಿಮ್ಮ ಕೈಯಲ್ಲಿ ಹಿಡ್ಕೋದಾಗ ಸಿಗಲಿಲ್ಲ, ನೀವು ಫೇಲ್ ಆದ್ರೆ.
ಹಿಡಿತದಲ್ಲಿ ಇಟ್ಕೊಳ್ಳೋದು ಯಾಕೆ ವಿಫಲರಾದ್ರು?
ಅದು ಸದಸ್ಯರ ಮೇಲೆ ಅವಲಂಬನೆ ಇರ್ತದೆ. ಸದಸ್ಯರು ನಾವು ಭಾರತೀಯ ಜನತಾ ಪಾರ್ಟಿ ದಾಸ್ ಬಂದೀವಿ, ನಾವು ಹೋಗಬಾರ್ದು ಅಂತ ಅವ್ರ ಮನಸ್ಸಿನಾಗ ಬಂದಾಗ ಮಾತ್ರ ಅವ್ರನ್ನ ಹಿಡಿಲಿಕ್ಕೆ ಶಕ್ಯ ಆಗ್ತದೆ. ಅವರ ಭಾವನೆ ಚೇಂಜ್ ಆದಾಗ ನಮ್ಮನ್ನ ಅವ್ರನ್ನ ಹಿಡಿಲಿಕ್ಕೆ ಶಕ್ಯ.
ಸರ್, ಈಗ ವಿಪ್ ಜಾರಿ ಮಾಡಿದಾಗೂ
ಈಗ ವಿಪ್ ಜಾರಿ ಮಾಡಿರುವಂಥದ್ದು, ಅದ್ರ ಮುಂದಿನ ಪ್ರೊಸೀಜರ್?
ವಿಪ್ ಜಾರಿ ಮಾಡಿದ್ದೀವಿ, ಮುಂದೆ ಅದು ಕ್ರಮ ಏನು ತಗೋತಾರೆ ಪಕ್ಷದ.
ಕಾನೂನು ಕ್ರಮ.
ಕಾನೂನು ರೀತಿ ಕ್ರಮ ತಗೊಂಡು.
ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನು ಆಶಯ ಅಂಶದಲ್ಲಿ ತೆಗೆದುಕೊಂಡು ಹೋಗಿ ಅವರಿಗೆ 18 ಮತ ಬಂದಿವೆ, ನಮಗೆ 14 ಬಂದಿವೆ. ಇವತ್ತು ಅವರು ಚುನಾಯಿತರಾಗಿದ್ದಾರೆ. ಇದು ಪರಂಪರೆ ಸರಿಯಲ್ಲ ಅನ್ನೋದನ್ನು ಇಷ್ಟು ಮಾತ್ರ ಹೇಳ್ತೇನೆ.
ಅಲ್ಲ, ಈಗ ಅವ್ರು ಯಾವ ರೀತಿ
ಸರ್, ಈಗ ಸಂಪೂರ್ಣ ಬಹುಮತ ಇದ್ದಾಗಲೂ ಸಹಿತ ನಿಮ್ಮ ಪಕ್ಷದವ್ರು ನಿಮ್ಮ ಕೈಯಲ್ಲಿ ಹಿಡ್ಕೋದಾಗ ಸಿಗಲಿಲ್ಲ, ನೀವು ಫೇಲ್ ಆದ್ರೆ.
ಹಿಡಿತದಲ್ಲಿ ಇಟ್ಕೊಳ್ಳೋದು ಯಾಕೆ ವಿಫಲರಾದ್ರು?
ಅದು ಸದಸ್ಯರ ಮೇಲೆ ಅವಲಂಬನೆ ಇರ್ತದೆ. ಸದಸ್ಯರು ನಾವು ಭಾರತೀಯ ಜನತಾ ಪಾರ್ಟಿ ದಾಸ್ ಬಂದೀವಿ, ನಾವು ಹೋಗಬಾರ್ದು ಅಂತ ಅವ್ರ ಮನಸ್ಸಿನಾಗ ಬಂದಾಗ ಮಾತ್ರ ಅವ್ರನ್ನ ಹಿಡಿಲಿಕ್ಕೆ ಶಕ್ಯ ಆಗ್ತದೆ. ಅವರ ಭಾವನೆ ಚೇಂಜ್ ಆದಾಗ ನಮ್ಮನ್ನ ಅವ್ರನ್ನ ಹಿಡಿಲಿಕ್ಕೆ ಶಕ್ಯ.
ಸರ್, ಈಗ ವಿಪ್ ಜಾರಿ ಮಾಡಿದಾಗೂ
ಈಗ ವಿಪ್ ಜಾರಿ ಮಾಡಿರುವಂಥದ್ದು, ಅದ್ರ ಮುಂದಿನ ಪ್ರೊಸೀಜರ್?
ವಿಪ್ ಜಾರಿ ಮಾಡಿದ್ದೀವಿ, ಮುಂದೆ ಅದು ಕ್ರಮ ಏನು ತಗೋತಾರೆ ಪಕ್ಷದ.
ಕಾನೂನು ಕ್ರಮ.
ಕಾನೂನು ರೀತಿ ಕ್ರಮ ತಗೊಂಡು.